Welcome back to Neela Kannada vlogsಗೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅನ್ಕೊಂಡ ಇವತ್ತಿನ ವ್ಲಾಗ್ ಚಾಲೂ ಮಾಡತ್ತನ ಬರ್ರಿ. ಇವತ್ತಿನ ದಿನ ಹೆಂಗೆ ಹೆಂಗೆ ಹೋಗ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮಗೆ ವ್ಲಾಗ್ ಇಷ್ಟ ಆತಂದ್ರೆ ರೀ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ. ಅವ್ರಿಗೂ ಇಷ್ಟ ಆಯ್ತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾರೆ. ಬರ್ರಿ, ಇವತ್ತಿನ ದಿನ ಹೆಂಗೆ ಹೆಂಗೆ ಹೋಗ್ತೈತಿ ನೋಡೋಣ್ರಿ. ಇವತ್ತು ಶನಿವಾರ ನೋಡ್ರಿ, ಸಮೋಸ ಅನ್ವಿ ಸ್ಕೂಲಿಗೆ ಹೋಗ್ಯಾರ್ರಿ, ಬೆಳಿಗ್ಗೆ ಹೋಗ್ಯಾರ್ರಿ, ಸ್ಕೂಲಿಗೆ ಹೋಗ್ಯಾರ ನೋಡ್ರಿ ಅವ್ರ. ನಾನು ಈಗ ಅಡುಗೆ ಮಾಡತ್ತೇನೆ ನೋಡ್ರಿ. ನಮ್ಮ ಮನೀನಿ ಸಂಕಷ್ಟ ಇತ್ತನ ಅಂತಲೇ ರೀ ನಾನು ಚಪಾತಿ ಏನಂತ ಪುರಿ ಕುರ್ಮಾ ಮಾಡಿದ್ದೀನಿ ನೋಡ್ರಿ. ಅದನ್ನ ಈಗ ನಾನು ಚಪಾತಿ ಕುರ್ಮಾ ತಿನ್ನತ್ತೇನೆ ನೋಡ್ರಿ. ನಾಷ್ಟ ಮಾಡತ್ತೀವಿ ರೀ ನಮ್ಮ ಅತ್ತೆ ಮಾಮ. ಬಾ ಅಳಸಂದಿ ಕಾಳು ಕಾಯಿ ಪಲ್ಯ ಮಾಡತ್ತ ನೋಡ್ರಿ. ನಾನು ರೊಟ್ಟಿ ಮೆಂತ್ಯ ಪಲ್ಯ ಮಾಡ್ಬೇಕು ಅನ್ಕೊಂಡನ್ರಿ. ಇಲ್ಲಿ ನೋಡ್ರಿ ಅಳಸಂದಿ ಕಾಳು ಮೂರು ನಾಲ್ಕು ಸೀಟಿ ಮಾಡಿ ಇಟ್ಕೊಂಡನ್ರಿ. ಇಲ್ಲೇ ಮೆಂತ್ಯ ಪಲ್ಯ ಸೋಸಿ ಕೊಟ್ಟದಾರ ನೋಡ್ರಿ ನಮ್ಮ ಅತ್ತೆ. ಏನಿಲ್ಲ ನೋಡ್ರಿ, ಎಣ್ಣೆ ಕಾದ್ಕೊಂಡು ಸಾಸ್ಮಿ ಜೀರಿಗೆ ಹಾಕಿನಿ, ನಂತರ ಉಳ್ಳಾಗಡ್ಡಿ ರೀ, ನಂತರ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದು ಬೆಳ್ಳುಳ್ಳಿ ರೀ, ಟಮಾಟಿ ಹಾಕಿ ಫ್ರೈ ಮಾಡತ್ತ ನೋಡ್ರಿ. ರೆಡಿ ಆಯ್ತು ನೋಡ್ರಿ ಅಲಸಂದಿ ಕಾಳು ಪಲ್ಯ ನೋಡ್ರಿ. ಬೆಳ್ಳುಳ್ಳಿ ಹಾಕೋದ್ರಿಂದ ರೀ ಮಸ್ತ್ ಆಗ್ತೈತೆ ನೋಡ್ರಿ. ನಾನು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಎರಡು ಒಗ್ಗರಣೆಗೆ ಹಾಕಿದ್ದೇನೆ ರೀ. ನಾ ಈಗ ರೊಟ್ಟಿ ಮಾಡತ್ತ ನೋಡ್ರಿ, ಜೋಳದ ರೊಟ್ಟಿ ರೀ, ಜಿಗ್ಟ ಹಾಕೇನಿ ರೀ. ಪಲ್ಯಗಳು ಆಯ್ತು ರೀ, ಅನ್ನ ಸಾರನು ಮಾಡಿದ್ದೀನಿ ನೋಡ್ರಿ. ಶನಿವಾರ ಇವತ್ತು ಹುಡುಗರು ಜಲ್ದಿ ಬರ್ತಾರೆ ರೀ, ಸಾನ್ವಿನ ಕರಿಯಾಕೆ ಬೇರೆ ಹೋಗಬೇಕು, ಅದಕ್ಕಾಗಿ ಜಲ್ದಿ ಅಡುಗೆ ಮಾಡ್ಕೊಳತ್ತಿದ್ದೀನಿ ನೋಡ್ರಿ. ನಾನು ರೊಟ್ಟಿ ನೋಡ್ರಿ ದಿನ ತಿಂದ್ರೆ ಬ್ಯಾಸ್ರ ಆಗಂಗಿಲ್ಲ, ಸಿಮಿ ಯಾವಾಗಾರ ಒಮ್ಮೆ ತಿಂದ್ರೂ ಬ್ಯಾಸ್ರ ಆಗಿಬಿಡ್ತೈತೆ ನೋಡ್ರಿ. ನಮಗಾರ ರೊಟ್ಟಿ ಬೇಕು ನೋಡ್ರಿ. ನಾವು ಚಪಾತಿಗಿಂತ ಜಾಸ್ತಿ ರೊಟ್ಟಿನ ತಿಂತೇವೆ ನೋಡ್ರಿ. ನಮ್ಮ ಅತ್ತಿಗೆ ಚಪಾತಿ ಆಗಂಗಿಲ್ಲ ಅಂತ ಹೇಳಿ ಗೋಧಿ ಕೂಳ ನಾವು ಡೈಲಿ ರೊಟ್ಟಿನ ಮಾಡ್ತೇವೆ ನೋಡ್ರಿ. ಸಾನ್ವಿಗೆ ರೊಟ್ಟಿ ಇಷ್ಟ ನೋಡ್ರಿ ಚಪಾತಿಗಿಂತ ರೀ. ಸ್ಕೂಲಿಗೆ ಅಷ್ಟೇ ಚಪಾತಿ ಕಟ್ತೀನಿ ರೀ, ಮನ್ಯಾಗ ರೊಟ್ಟಿನ ತಿಂತಾವೆ ನೋಡ್ರಿ. ಡಿಸೆಂಬರ್ ಒಳಗೆ ರೀ ನಮ್ಮ ತವ್ರ ಮನೆ ಜಾತ್ರೆ ಆಗಿತ್ತು ನೋಡ್ರಿ. ಆ ಜಾತ್ರೆ ಇದ್ರಿ ವ್ಲಾಗ್ ಮಾಡಿದೇನೆ ರೀ, ಯಾರು ನೋಡಿಲ್ಲ ಚಾನಲ್ ಒಳಗೆ ಚೆಕ್ ಮಾಡಿರಿ, ಚೆಕ್ ಮಾಡಿ ನೋಡಿರಿ. ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಒಂದು ಬ್ಲೌಸ್ ಒಂದು ಸ್ಟಿಚ್ ಮಾಡೋದೈತ್ರಿ, ಅದನ್ನೊಂದು ಮುಗಿಸ್ಬೇಕು ಅನ್ಕೊಂಡನ್ರಿ. ನೀನು ಅರ್ಧ ಹೊಲ್ದೇನ್ರಿ, ಇವತ್ತು ಅರ್ಧ ಹೊಲಿಬೇಕು ನೋಡ್ರಿ. ಹಿಟ್ಟು ನೋಡ್ರಿ, ಎಷ್ಟು ಚಾರ್ ಚಾರ ಹಿಟ್ಟು ಚಂದ ನಾದ್ಕೋತ ರೊಟ್ಟಿ ಎಷ್ಟು ಚಲೋ ಬರ್ತಾವೆ ನೋಡ್ರಿ. ನಾನು ಚಪಾತಿ ಮಾಡ್ತೀನಿ ರೀ ಡೈಲಿ. ಇವತ್ತು ಹುಡುಗರು ಜಲ್ದಿ ಬರ್ತಾವ ಅಂತಲೇ ರೀ. ಟೈಮ್ ಹನ್ನೊಂದು ಗಂಟೆ ಆಗೈತೆ ನೋಡ್ರಿ. ಇನ್ನೊಂದು ಅರ್ಧ ತಾಸ್ನ್ಯಾಗ ರೀ, ತಾಸ್ನ್ಯಾಗ ಬರ್ತಾರೆ ರೀ. ಅನ್ಕಾಸ್ತನ ಬಿಸಿ ರೊಟ್ಟಿ ಮಾಡಿದ್ರೆ ಆತತ್ ಹೇಳಿ ರೊಟ್ಟಿ ಮಾಡತ್ತೇನೆ ನೋಡ್ರಿ ನಾನು. ಬಂದ್ಕೊಂಡು ಹುಡುಗರು ಬಿಸಿ ರೊಟ್ಟಿ ತಿಂತಾರತ್ ಹೇಳಿ. ಭಾಳ ದಿನ ಆತ್ರಿ ಲಾಗ್ ಮಾಡಿರ್ಕಿಲ್ಲ, ಇನ್ನು ಮುಂದೆ ಕಂಟಿನ್ಯೂ ನೋಡೋಣ್ರಿ. ಹಿಟ್ಟು ರೆಡಿ ಆಯ್ತು ನೋಡ್ರಿ. ಇನ್ನು ಪಟ್ಟ ಪಟ್ಟ ರೊಟ್ಟಿ ಮಾಡ್ಕೊಂಡು ಬಿಡ್ತೇನೆ ನೋಡ್ರಿ. ರೊಟ್ಟಿ ಅಷ್ಟಾದ್ರೆ ಆಯ್ತು ರೀ ನಂದು ಅಡಿಗೆ. ಇನ್ನು ಹುಡುಗರು ಬಂದ್ರೆ ಆಗಂಗಿಲ್ಲ ನೋಡ್ರಿ. ಅದಕ್ಕೆ ನಾನು ಜಲ್ದಿನ ರೊಟ್ಟಿ ಮಾಡಿ ತೆಗಿಯಾತ ನೋಡ್ರಿ. ಈಗ ರೊಟ್ಟಿ ಒಬ್ಬೊಬ್ರ ಲಟ್ಟಿಸ್ ಮಾಡ್ತಾರೆ ನೋಡ್ರಿ. ನಮ್ಮ ಸೈಡು ಭಾಳ ಮಾಡ್ತಾರೆ ರೀ, ಉತ್ತರ ಕರ್ನಾಟಕ ಕಡೆ ರೀ ಲಟ್ ಲಟ್ಟಿಸೆ ಮಾಡ್ತಾರೆ ರೀ. ನಮಗೆ ಸೇರಂಗಿಲ್ಲ ನೋಡ್ರಿ. ನಾವು ರೊಟ್ಟಿ ಬಡೋದು ಮಾಡ್ತೀವಿ. ನಾ ಒಂದು ಕಡೆ ಪಲ್ಯ ಇಟ್ಟನ್ರಿ, ಒಂದು ಕಡೆ ಅಲಸಂದಿ ಕಾಳು ಒಗ್ಗರಣೆ ಕೊಟ್ಟನ್ರಲ್ಲ, ಅದನ್ನ ಇಟ್ಟನ್ ನೋಡ್ರಿ. ನಾವು ನೀರ ಕೈಲನ ಹಾಸ್ತೇನೆ ನೋಡ್ರಿ.
ನೋಡ್ರಿ. ಗೋಕಾಕ್ದಾಗ ರೀ ಸತಿ ಶುಗರ್ಸ್ ನೋಡ್ರಿ, ಭಾಳ ಫಂಕ್ಷನ್ ಐತ್ರಿ. ನಿನ್ನಿಂದ ಸ್ಟಾರ್ಟ್ ಆಗೈತೆ ನೋಡ್ರಿ. ನಾವು ನಿನ್ನೆ ಹೋಗಿಲ್ಲ, ಇವತ್ತು ಹೋಗ್ಬೇಕು ಅನ್ಕೊಂಡೇವ್ರಿ. ರೊಟ್ಟಿ ಅಟ್ ಮಾಡ್ರೆ ಆತು ನೋಡ್ರಿ. ಟೈಮ್ ಹೆಂಗೆ ಹೊಂಟೈತೆ ಅನ್ನೋದು ಗೊತ್ತಾಗತ್ತೆ ನೋಡ್ರಿ. ಬೆಳಿಗ್ಗೆ ಎಷ್ಟು ಆದರೂ ಟೈಮ್ ಸಾಲುದಿಲ್ಲ ನೋಡ್ರಿ. ನೋಡ್ರಿ, ರೊಟ್ಟಿ ಐತ್ರಿ, ಅಲಸಂದಿ ಕಾಳು ಬಾಜಿ ಐತ್ರಿ, ಮೆಂತೆ ಪಲ್ಯ. ರೊಟ್ಟ್ಯಾಗ ತಿನ್ನಾಕತ್ತಂದ ಹಪ್ಪಳ ಹುರ್ದನ್ ನೋಡ್ರಿ. ಇವು ಇಷ್ಟಿಷ್ಟ ಸಣ್ಣ ಸಣ್ಣ ಹಪ್ಪಳ ಬಂದಾವ ನೋಡ್ರಿ, ತಂದೀನಿ ನಾನು, ಹುರ್ದನ್ ರೀ.